ಸರ್ ನಮಸ್ತೆ ಸರ್, ನನ್ನ ಹೆಸರು ಲತಾ ಅಂತ. ನನ್ನ ಮಗ ಏಯ್ತ್ ಸ್ಟ್ಯಾಂಡರ್ಡಲ್ಲಿ ಓದ್ತಿದ್ದಾನೆ ಇಲ್ಲಿ. ತುಂಬ ಒಳ್ಳೆ ಸಂಸ್ಥೆ ಸರ್ ಇದು. ತುಂಬ ಚೆನ್ನಾಗಿ ಪಾಠ ಮಾಡ್ತಾರೆ. ಎಲ್ಲದರಲ್ಲೂ ನಾವು ಭಾಗವಹಿಸಿದ್ದೀವಿ. ಮುಂದೆ ರಿಸಲ್ಟ್ ಏನು ಬರುತ್ತೋ ನೋಡ್ತೀವಿ. ನಮಗೆ ತುಂಬ ಖುಷಿ ಇದೆ ಸರ್. ನಮಸ್ತೆ.
ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ಕವಿತಾ ಅಂತೇಳಿ. ನನ್ನ ಮಗಳು ಇಲ್ಲಿ ತರ್ಡ್ ಸ್ಟ್ಯಾಂಡರ್ಡಲ್ಲಿ ರನ್ನ ಸೆಕ್ಷನಲ್ಲಿ ಓದ್ತಾ ಇದ್ದಾಳೆ. ಆ್ಯಕ್ಚುಲಿ ನಾವು ಈಗ 2 ತಿಂಗಳಿಂದ ಹಿಂದೆ ಅವಳನ್ನು ಇಲ್ಲಿಗೆ ಜಾಯಿನ್ ಮಾಡಿಸಿದ್ವಿ. ವರ್ಗಾವಣೆ ನಿಮಿತ್ತ ಇಲ್ಲಿ ಬಂದಿದ್ದರಿಂದ ಶಾಲೆಯನ್ನು ಹುಡುಕ್ತಾ ಇದ್ವಿ. ನಮಗಿಲ್ಲಿ ಒಂದು ಒಳ್ಳೆ ಸಂಸ್ಕಾರ ಸಿಗುತ್ತೆ ಅಂತೇಳಿ ನಮಗೆ ಕನ್ಫರ್ಮ್ ಆದಮೇಲೆ ನಾವಿಲ್ಲಿಗೆ ಇದೇ ಶಾಲೆಯನ್ನು ಆಯ್ಕೆ ಮಾಡಿಕೊಂಡು ನಾವಿಲ್ಲೇ ಹಾಕಿದ್ವಿ. ಮತ್ತು ಅವಳು ಇಲ್ಲಿ ಕೂಡ ಬೇಗನೆ ಅಡ್ಜಸ್ಟ್ ಆಗಿದ್ದಾಳೆ. ಇವತ್ತು ನಾವು ಕೂಡ ಶಾಲಾ ಶಿಕ್ಷಕಿ ಆಗಿರೋದ್ರಿಂದ ಬೇರೆ ದಿನ ಏರ್ಪಡಿಸಿದ್ರೆ ನಾವು ಖಂಡಿತ ಪಾರ್ಟಿಸಿಪೇಟ್ ಮಾಡೋಕೆ ಆಗ್ತಾ ಇರಲಿಲ್ಲ. ಭಾನುವಾರ ಏರ್ಪಡಿಸಿದ್ರಿಂದ ನಮಗೂ ಅನುಕೂಲ ಆಯಿತು. ಬೆಳಗ್ಗೆಯಿಂದ ತುಂಬ ಎಂಜಾಯ್ ಮಾಡಿದ್ವಿ. ತುಂಬ ಖುಷಿ ಆಗ್ತಿದೆ.
ಎಲ್ರಿಗೂ ನಮಸ್ತೆ. ನನ್ನ ಹೆಸರು ಕವಿತಾ ಅಂತ. ನಮ್ಮದು ಕೊಕ್ನೂರು, ಹರಿಹರ ತಾಲೂಕು ಕೊಕ್ನೂರು ಗ್ರಾಮದಿಂದ ಬಂದಿದ್ದೀವಿ. ನನ್ನ ಮಗ ಇಲ್ಲಿ ಸೆಕೆಂಡ್ PUCಯಲ್ಲಿ ಓದ್ತಾ ಇದ್ದಾನೆ. ನನಗೆ ಇವತ್ತಿನ ದಿನ ತುಂಬ ಖುಷಿಯಾದ ದಿನ ಅಂತಂದು ಹೇಳ್ಕೊಳಕ್ಕೆ ತುಂಬ ಹೆಮ್ಮೆ ಆಗ್ತೈತೆ. ನನ್ನ ಮಗನ ಬಗ್ಗೆ ಹೇಳ್ಬೇಕಂದ್ರು ಅದಕ್ಕಿಂತ ಹೆಚ್ಚಾಗಿ ಶಾಲೆ ಬಗ್ಗೆ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂದರೆ ನನ್ನ ಮಗ ಇದಕ್ಕಿಂತ ಮುಂಚೆತಾಗಿ ಬೇರೆ ಸ್ಕೂಲಲ್ಲಿ 5 ವರ್ಷ ಓದಿದ್ದ. ಆದರೆ ಅಲ್ಲಿ ಸಂಸ್ಕಾರಕ್ಕಿಂತ ಇಲ್ಲಿ ಬಂದು 2 ವರ್ಷದಾಗೆ ಕಲ್ತಿರೋ ಸಂಸ್ಕಾರ ತುಂಬ ಖುಷಿ ಕೊಟ್ಟಿದೆ. ಮೊದಲನೇದಾಗಿ ಟ್ರಸ್ಟ್ ಮ್ಯಾನೇಜ್ಮೆಂಟಿಗೂ, ಇಲ್ಲಿ ಶಾಲಾ ಶಿಕ್ಷಕ ವೃಂದದವರಿಗೂ, ಅದಕ್ಕಿಂತ ಹೆಚ್ಚಾಗಿ ಇಲ್ಲಿ ಮೊದಲಿನ ಶಿಕ್ಷಕರಾಗಿದ್ದರು ಕೃಷ್ಣಮೂರ್ತಿ ಸರ್ ಅಂತ, ಉಷಾ ಮೇಡಮ್ ಅಂತ, ಅವರಿಗೆ ತುಂಬ ಹೃದಯ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾನು ಒಬ್ಬ ಶಿಕ್ಷಕಿಯಾಗಿ ಇವತ್ತಿನ ದಿನ ಬಂದು ಇಲ್ಲಿ ಹಾಡೋಕ್ಕೆ ತುಂಬ ಹೆಮ್ಮೆ ಆಗ್ತೈತೆ. ಅವ್ರು ಇನ್ನೊಬ್ಬ ಮೇಡಮ್ ಹೇಳಿದಂಗೆ ಬೇರೆ ದಿನ ಆಗಿದ್ದರೆ ನಾವು ಖಂಡಿತ ಇಲ್ಲಿ ಬಂದು ಭಾಗವಹಿಸೋಕೆ ಆಗ್ತಾಯಿರಲಿಲ್ಲ. ಭಾನುವಾರ ಆದ್ದರಿಂದ ನಾವು ಬಂದು ಭಾಗವಹಿಸಿ ಬಲೂನ್ ಬಾಸ್ಟಲ್ಲಿ ಪ್ರಥಮ ಸ್ಥಾನ ಪಡೆದಿದ್ದೇನೆ. ಅದಕ್ಕೆ ನಾನು ತುಂಬ ಖುಷಿ ಪಡ್ತಾ ಇದ್ದೇನೆ. ಯಾಕಂದ್ರೆ ನಾವು ಒಬ್ಬ ಅಂಗನವಾಡಿ ಶಿಕ್ಷಕಿಯಾಗಿ ಸಣ್ಣ ಮಕ್ಕಳ ಜೊತೆಗೆ ಆಟ ಆಡಿದ್ದೀವಿ, ಬೇರೆ ಬೇರೆ ಚಟುವಟಿಕೆಯಲ್ಲಿ ತೊಡಗಿದ್ದೇವೆ. ಆದರೆ ನಾವಿಲ್ಲಿ ಮಕ್ಕಳಾಗಿ ಆಟ ಆಡಿದ್ದು ತುಂಬ ಖುಷಿಯಾಗಿದೆ. ಇಷ್ಟು ಹೇಳೋಕ್ಕೆ ತುಂಬ ಖುಷಿಯಾಗುತ್ತೆ. Thanks.
ನಮಸ್ಕಾರ, ನನ್ನ ಹೆಸರು ಶಿಲ್ಪಾ ಅಂತ. ನಾನು ಬೀರಗೊಂಡನಹಳ್ಳಿ ಗ್ರಾಮದಿಂದ ಬಂದಿದ್ದೀನಿ. ಇಲ್ಲಿ ನನ್ನ ಮಗಳು 8th ಸ್ಟ್ಯಾಂಡರ್ಡ್ನಲ್ಲಿ ಓದ್ತಾ ಇದ್ದಾಳೆ. ಇವತ್ತು ಈ ದಿನ ಈ ಶಾಲೆಯಲ್ಲಿ ಪೇರೆಂಟ್ಸ್ಗೋಸ್ಕರ ಒಂದು ಸ್ಪರ್ಧೆಯನ್ನು ಏರ್ಪಡಿಸಿದ್ದಾರೆ. ಅಲ್ಲಿ ಹಲವಾರು ಸ್ಪರ್ಧೆಗಳಲ್ಲಿ, ಎಲ್ಲ ಸ್ಪರ್ಧೆಗಳಲ್ಲೂ ಸಹ ನಾನು ಭಾಗವಹಿಸಿದ್ದೀನಿ. ಆದರೆ ಕೆಲವುದರಲ್ಲಿ ಸೋತಿದ್ದೀನಿ, ಗೆದ್ದಿದ್ದೀವಿ. ಬಟ್ ಇದು ಮುಖ್ಯ ಅಲ್ಲ. ಯಾಕಂದರೆ ಇವತ್ತಿನ ದಿನ ನಮ್ಮ ಶಾಲೆಯ ದಿನಗಳನ್ನು ನಮಗೆ ನೆನಪಿಸಿದೆ ಈ ದಿನ. ಹಾಗಾಗಿ ನಮಗೆ ತುಂಬ ಖುಷಿಯಾಗಿದೆ. ಹಾಗೆ ನಾವು ಕೂಡ ಸ್ಪೋರ್ಟ್ಸ್ಗಳಲ್ಲಿ ಭಾಗವಹಿಸ್ಬೋದು ಅನ್ನೋದನ್ನು ನಮಗೆ ತೋರಿಸ್ಕೊಟ್ಟಿದೆ ಇವತ್ತಿನ ದಿನ. ನಾವು ಕೂಡ ಆ್ಯಕ್ಟಿವ್ ಆಗಿ ಬರೀ ಮನೆ ಕೆಲಸ ಆಗಿರ್ಬೋದು, ಆಫೀಸ್ ಕೆಲಸಗಳಾಗಿರ್ಬೋದು, ಈ ಥರ ವರ್ಕ್ ಮಾಡ್ತಾ ಇರ್ತೀವಿ. ಬಟ್ ನಮಗೂ ಕೂಡ ಶಕ್ತಿ ಇದೆ, ನಾವು ಕೂಡ ಆಟಗಳನ್ನು ಆಡ್ಬೋದು, ಭಾಗವಹಿಸ್ಬೋದು ಅಂತ ಹೇಳಿ ಇವತ್ತು ನಮಗೆ ಅನಿಸಿದೆ. ಹಾಗೇ ನಮಗೆ ಇವತ್ತಿನ ದಿನ ತುಂಬ ಖುಷಿ ಕೂಡ ನೀಡಿದೆ, ತುಂಬ ಎಂಜಾಯ್ ಕೂಡ ಮಾಡಿದ್ದೀವಿ ನಾವಿಲ್ಲಿ. ಹಾಗೆ ನನ್ನ ಮಗಳು ಇಲ್ಲಿ 8th ಸ್ಟ್ಯಾಂಡರ್ಡಲ್ಲಿ ಓದ್ತಾ ಇದ್ದಾಳೆ. ಅವಳಿಗೆ ಕೂಡ ಇಲ್ಲಿ ಈ ವರ್ಷ ನಾವು ಈ ಶಾಲೆಗೆ ಅವಳನ್ನ ಅಡ್ಮಿಷನ್ ಮಾಡಿಸಿದ್ದೀವಿ. ಅವಳಿಗೆ ಒಂದು ಈ ವರ್ಷದಲ್ಲಿ ಖೋಖೋನಲ್ಲಿ ರಾಜ್ಯ ಮಟ್ಟದಲ್ಲಿ ಆಡಿ ಅವಳು ಪ್ರಥಮ ಸ್ಥಾನದಲ್ಲಿ ಚಾಂಪಿಯನ್ಶಿಪ್ಪನ್ನು ಪಡ್ಕೊಂಡಿದ್ದಾಳೆ, ಧೃತಿ ಪಟೇಲ್ ಅಂತ ಹೇಳಿ. ಹಾಗೆ ಅವಳು ನ್ಯಾಷನಲ್ ಲೆವೆಲಲ್ಲಿ ಕೂಡ ಹರಿಯಾಣದಲ್ಲಿ ನಡೆದಂಥ ಸ್ಪರ್ಧೆಯಲ್ಲಿ ಭಾಗವಹಿಸೋಕ್ಕೆ ಈ ಶಾಲೆಯಿಂದ ಅವಳಿಗೆ ಒಂದು ಅವಕಾಶ ಆಗಿದೆ. ನ್ಯಾಷನಲ್ ಲೆವೆಲಲ್ಲಿ ಹೋಗಿ ಆಡೋದಕ್ಕೆ ಅವಳಿಗೆ ಅವಕಾಶ ಆಗಿದೆ. ಇದಕ್ಕೆ ನಾನು ಈ ಶಾಲೆಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳೋದಕ್ಕೆ ಬಯಸ್ತೇನೆ.
ನಮಸ್ತೆ ಮೇಡಮ್.
ನಮಸ್ತೆ, ನನ್ನ ಹೆಸರು ಸೌಮ್ಯ MH ಅಂತಂದು. ನನ್ನ ಮಗ ಈ ಸ್ಕೂಲಲ್ಲಿ ಥರ್ಡ್ ಸ್ಟ್ಯಾಂಡರ್ಡ್ ಓದ್ತಿದ್ದಾನೆ. ಈ ಸ್ಕೂಲಲ್ಲಿ ಈಗ ಪ್ರತಿ ವರ್ಷ ನಡೆಯುವಂಥ ಪೋಷಕರ ಕ್ರೀಡಾ ಕಾರ್ಯಕ್ರಮಕ್ಕೆ ನಾವು ಪ್ರತಿ ವರ್ಷವೂ ಬರ್ತೀವಿ. ಅದೇ ಥರ ಈ ವರ್ಷವೂ ಕೂಡ ಪಾರ್ಟಿಸಿಪೇಟ್ ಮಾಡಿದ್ದೀವಿ. ಬಲೂನ್ ಬ್ಲಾಸ್ಟಿಂಗು ಮತ್ತು ಮ್ಯೂಸಿಕಲ್ ಚೇರು ಮತ್ತು ರಂಗೋಲಿ ಸ್ಪರ್ಧೆಯಲ್ಲೂ ಕೂಡ ಪಾರ್ಟಿಸಿಪೇಟ್ ಮಾಡಿದ್ವಿ. ಬರೀ ನಮ್ಮ ಮಕ್ಕಳಷ್ಟೇ ಇಲ್ಲಿ ಸ್ನೇಹಿತರಾಗಿರ್ತಾರೆ. ಇಲ್ಲಿ ಬಂದಾದಮೇಲೆ ನಮ್ಮ ಎಲ್ಲ ಅವ್ರ ಮಕ್ಕಳ, ನಮ್ಮ ಮಕ್ಕಳ ಸ್ನೇಹಿತರ ತಂದೆ ತಾಯಿಗಳು ಬಂದಿರ್ತಾರಲ್ಲ, ನಾವೆಲ್ಲ ಸ್ನೇಹಿತರಾಗ್ತೀವಿ. ಒಳ್ಳೆ ಬಾಂಡಿಂಗ್ ಕೂಡ ಬೆಳೆಯುತ್ತೆ. ಆಮೇಲೆ ನಾನಿವತ್ತು ರಂಗೋಲಿ ಹಾಕಿದೆ. ಅದರಲ್ಲಿ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಹಾಕಿದ್ದೀನಿ, ಸೇವ್ the girls ಅಂತಂದು. ಈಗಿನ ಕಾಲದಲ್ಲಿ ಹೆಣ್ಮಕ್ಳ ಮೇಲೆ ತುಂಬ ಥರ ದೌರ್ಜನ್ಯಗಳು ನಡೀತಾ ಇದೆ. ಅದಕ್ಕೆ ಪರೋಕ್ಷವಾಗಿ ಎಲ್ಲರೂ ಕಾರಣ ಆಗ್ತಾ ಇದ್ದಾರೆ. ಅಂದರೆ ನಮ್ಮ ಒಂದು ಬೇಜವಾಬ್ದಾರಿತನ, ಆಮೇಲೆ ಹೆಣ್ಮಕ್ಳ ಬಗ್ಗೆ ಇರೋಂಥ ಭಾವನೆ ಎಲ್ಲರಿಗೂ ಕೂಡ ನಾನು ತಂದೆ ತಾಯಿಗಳೆಲ್ಲ ಹೇಳೋದೇನಿಷ್ಟೇ ಅಂತಂದರೆ, ಪ್ರತಿಯೊಬ್ಬರು ತಂದೆ ತಾಯಿಗಳು ಅಂದರೆ ಗಂಡು ಮಕ್ಕಳು ಇರೋಂಥ ತಂದೆ ತಾಯಿಗಳು ತಮ್ಮ ಮಕ್ಕಳಿಗೆ ಫಸ್ಟ್ ಸಂಸ್ಕಾರ ಕಲಿಸ್ಬೇಕು. ಬೇರೆ ಹೆಣ್ಮಕ್ಳು ಕೂಡ ನಮ್ಮ ಅಕ್ಕ ತಂಗಿಯರ ಥರ ಅಂತ ಎಲ್ಲ ಗಂಡು ಮಕ್ಳಿಗೂ ನಾವು ಈಗಲಿಂದನೇ ಕಲಿಸಿದ್ವಿ ಅಂತಂದರೆ ಅದು ಮುಂದಿನ ಫ್ಯೂಚರಲ್ಲಿ ಏನಾದರೂ ಚೇಂಜ್ ಆಗ್ಬೋದು. ನನ್ನ ಮಕ್ಕಳಿಗೆ ನಾನು ಅದೇ ಥರ ಒಂದು ಶಿಕ್ಷಣ ಕೊಡಬೇಕು ಅಂತ ಇಷ್ಟಪಡ್ತೀನಿ. ಆ ಕಾನ್ಸೆಪ್ಟ್ ಮೇಲೆ ಇವತ್ತು ನಾನು ರಂಗೋಲಿ ಹಾಕಿದ್ದೀನಿ. ಬೇರೆ ನನ್ನ ಸ್ನೇಹಿತೆಯರು ಕೂಡ ಎಲ್ಲ ತುಂಬ ಚೆನ್ನಾಗಿ ರಂಗೋಲಿ ಹಾಕಿದ್ದಾರೆ. ರಿಸಲ್ಟ್ ಏನು ಬರುತ್ತೋ ಗೊತ್ತಿಲ್ಲ, ಒಟ್ಟು ಇವತ್ತಿನ ದಿನ ಈ ಥರ ರಂಗೋಲಿ ಹಾಕಿದ್ದು ನನಗೂ ಕೂಡ ತುಂಬ ಸಂತೋಷ ಆಗಿದೆ. ಆಮೇಲೆ ನಾವು ಇಷ್ಟು ದಿನ ನಮ್ಮ ಬಾಲ್ಯದ ಅಂದರೆ ನಮ್ಮ ಹೈಸ್ಕೂಲು ದಿನಗಳನ್ನು ನಾವು ಈ ದಿನ ನೆನೆಸ್ಕೊಂಡ್ವಿ. ಅದರಲ್ಲಷ್ಟೇ ಆಟ ಆಡ್ತಾಯಿದ್ವಿ. ಇನ್ನೇನು ಕಾಲೇಜು ಅಂತ ಹೋದ್ಮೇಲೆ ಓದೋದೇ ಆಯಿತು. ಆ ದಿನಗಳನ್ನು ಈ ದಿನ ನೆನೆಸ್ಕೊಂಡು ನಾವು ತುಂಬ ಎಂಜಾಯ್ ಮಾಡಿದ್ವಿ. ಅದಕ್ಕೋಸ್ಕರ ಈ ಸಾಯಿ ಗುರುಕುಲ ವಿದ್ಯಾಸಂಸ್ಥೆಗೆ ತುಂಬ ತುಂಬ ಹೃದಯದ ಧನ್ಯವಾದಗಳನ್ನು ನಾನು ಅರ್ಪಿಸ್ತೀನಿ. ಈ ದಿನ ಆಯೋಜನೆ ಮಾಡಿದಂಥ ಆಟಗಳು ತುಂಬ ಚೆನ್ನಾಗಿದ್ವು. ಲಾಸ್ಟ್ ಟೈಮ್ ರನ್ನಿಂಗ್ ರೇಸ್ ಇಟ್ಟಿದ್ರು, ಅದರಲ್ಲಿ ಸ್ವಲ್ಪ ಏನೋ ತೊಂದರೆ ಆಯಿತು ಅಂತಂದು ರನ್ನಿಂಗ್ ರೇಸ್ ಇಡಲಿಲ್ಲ. ಸಾಮಾನ್ಯವಾಗಿ ಹೆಣ್ಮಕ್ಳು ಪ್ರತಿದಿನ ಕೆಲಸಗಳನ್ನು ಮಾಡ್ತಾನೆ ಇರ್ತಾರೆ, ದೈಹಿಕವಾಗಿ ಎಲ್ಲ ರೀತಿಯಲ್ಲೂ ತೊಡಗಿಸ್ಕೊಳ್ತಾನೆ ಇರ್ತಾರೆ. ಅದರಲ್ಲಿ ಇದು ವಿಶೇಷವಾಗಿ ಅಂದರೆ ತಮ್ಮ ತಮ್ಮ ಸ್ವಂತಕ್ಕೋಸ್ಕರ, ತಮ್ಮ ಆತ್ಮವಿಶ್ವಾಸಕ್ಕೋಸ್ಕರ, ನಮ್ಮಲ್ಲಿ ಏನು ಶಕ್ತಿ ಇದೆ ಅನ್ನೋದು ಒಂದು ಹೊರಗೆ ಬರೋಕ್ಕೋಸ್ಕರ ಈ ದಿನ ನಾವು ಆಟ ಆಡಿದ್ವಿ. ರನ್ನಿಂಗ್ ರೇಸ್ ಹಿಡ್ದಿದ್ರು ಪರವಾಗಿದ್ದಿಲ್ಲ, ಲೆಮನ್ ಆ್ಯಂಡ್ ಸ್ಪೂನು ಅಥವಾ ಹೆಣ್ಮಕ್ಳು ಪಾರ್ಟಿಸಿಪೇಟ್ ಮಾಡೋ ಅಂಥದ್ದು ಇನ್ನೂ ಇಡ್ಬೋದಿತ್ತು. ಮತ್ತು ಈ ಸಂಸ್ಥೆ ಕೂಡ ಪ್ರತಿ ವರ್ಷ ಇದನ್ನ ಆಯೋಜಿಸ್ತಾ ಇದೆ. ನನಗೆ ತಿಳಿದಿರೋ ಮಟ್ಟಿಗೆ ಇದು ತುಂಬ ಒಳ್ಳೆಯದಂಥ ಕೆಲಸ ಮಾಡ್ತಾ ಇದೆ. ಎಲ್ರಿಗೂ ಕೂಡ ತುಂಬ ಚೆನ್ನಾಗಿ ಮತ್ತು ತುಂಬ ಸಂತೋಷ ಆಯಿತು ಅಂತ ಅಂದ್ಕೊಳ್ತೀನಿ ಸರ್. ಈ ದಿನ ನಾವು ಪಾರ್ಟಿಸಿಪೇಟ್ ಮಾಡಿದಂಥ ಆಟೋಟ ಸ್ಪರ್ಧೆಗಳಲ್ಲಿ ನನಗೇನು ಅನಿಸ್ತಪ್ಪ ಅಂತಂದರೆ, ನಾವು ಕೇವಲ ಈ ಆಟೋಟ ಸ್ಪರ್ಧೆಗಷ್ಟೇ ನಾವು ಒಂದು ದಿನ ಮೀಸಲಿಡಬಾರ್ದು. ಹೆಣ್ಮಕ್ಳು ನಾವೆಲ್ಲರೂ ಈ ದಿನನ ಒಂದು ಪ್ರೇರೇಪಣೆ ಮಾಡಿಕೊಂಡು ಪ್ರತಿದಿನ ಕೂಡ ನಾವು ಒಂದು ಪ್ರತಿದಿನ ಒಂದು ವ್ಯಾಯಾಮ ಮಾಡೋದಾಗಿರ್ಬೋದು, ಯೋಗಾಸನ ಮಾಡೋದಾಗಿರ್ಬೋದು, ಸೂರ್ಯ ನಮಸ್ಕಾರ ಹಾಗೂ ಒಂದು ವಾಕಿಂಗ್ ಮಾಡೋದ್ರಿಂದ ಇರ್ಬೋದು, ನಮ್ಮ ದೈಹಿಕ ಶಕ್ತಿ ಇನ್ನೂ ಜಾಸ್ತಿ ಆಗುತ್ತೆ ಹೊರತು ಯಾವ ರೀತಿ ಕಡಿಮೆ ಆಗೋದಿಲ್ಲ. ಈಗಿನ ಟೈಮಲ್ಲಿ ತುಂಬ ಟೈಮ್ ಇರುತ್ತೆ, ಟೈಮ್ ಇಲ್ಲ ಅಂತ ಏನಿಲ್ಲ. ನಾವು ಒಂದು ಮೊಬೈಲ್ ನೋಡೋ ಅಂಥ ಒಂದು ಸಮಯವನ್ನೇ ಸಹಿತ ಒಂದು ಅರ್ಧ ಗಂಟೆ ಆಗಲಿ, ಒಂದು ಗಂಟೆ ಆಗಲಿ, ನಮ್ಮ ಊಟದ ನಂತರ ಒಂದು ವಾಕಿಂಗ್ ಆಗಲಿ, ವಾಕಿಂಗ್ ಮಾಡೋದ್ರಿಂದ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಮತ್ತು ಈ ಥರ ಕಾರ್ಯಕ್ರಮ.
ಮೇಡಮ್, ನಮಗೆ ತಮಗೆ ಒಂದು ಮತ್ತೊಂದು ಪ್ರಶ್ನೆ ಕೇಳ್ತಾರೆ, ಏನೋ ಒಂದು ನೆನಪು ಬಂದ್ಬಿಡ್ತು. ಗಂಡ ಹೆಂಡತಿಯರ ಮಧ್ಯೆ ಸುಖ ಬಾಂಧವ್ಯ ಬೆಳಿಬೇಕು ಅನ್ನೋದು ಈ ಮೊಬೈಲ್ಗಳನ್ನ ಬಿಡ್ಬೇಕಾ ಅಂತೇಳಿ. ಯಾಕೆಂದ್ರೆ ಒಂದು ಗಂಡ ಅವನು ಮೊಬೈಲನ್ನು ಹಿಡ್ಕೊಂಡಿರ್ತಾನೆ, ಹೆಂಡ್ತಿನೂ ಕೂಡ ಆ ಮೊಬೈಲ್ ನೋಡುವಂಥ ಸ್ಥಿತಿ ಆಗ್ತಾ ಇದೆ. ಗಂಡ ಹೆಂಡತಿ ಮಾತಾಡುವ ಪ್ರೀತಿ ಬಾಂಧವ್ಯ ಎಲ್ಲಿ ಹೊರಟು ಹೋಗ್ಬಿಡ್ತಾ ಅನ್ನೋದು.
ಹೌದು ಸರ್, ಅಂದರೆ ಈಗ ಕೆಲವೊಂದು ನಗರ ಪ್ರದೇಶಗಳಲ್ಲಿ ಈ ಥರ ಆಗಿದೆಯಾ ಏನೋ ಗೊತ್ತಿಲ್ಲ, ಆದರೆ ಹಳ್ಳಿ ಪ್ರದೇಶಗಳಲ್ಲಿ ಸಾಮಾನ್ಯವಾಗಿ ಯಾವುದೇ ಒಂದು ಹೆಣ್ಮಗಳು ಅಂದರೆ ಮನೆಯಲ್ಲಿ ಕೆಲಸ ಮಾಡೋವಂಥಳಾಗಲಿ, ಹೊರಗೆ ಹೋಗ್ಬರೋರಾಗಲಿ, ಆ ಥರ ಇನ್ನೂ ವ್ಯವಸ್ಥೆಗೆ ಜಾರಿಲ್ಲ. ಏನೋ ಒಂದು ಅವಶ್ಯಕತೆಗೆ ತಕ್ಕಾಗಿ ನಾವು ಬಳಸಿದರೆ ಎಲ್ಲರೂ ಕೂಡ ಒಂದು ಸಮ ಬಾಂಧವ್ಯದಿಂದ ಇರ್ಬೋದು. ಅವ್ರಿಗೆ ಎಷ್ಟು ಅವಶ್ಯಕತೆ ಇದೆ ಅಷ್ಟನ್ನು ಮಾತ್ರ ಬಳಸಬೇಕು. ಮತ್ತು ಒಂದು ಸಮಯವನ್ನು ಸಂಜೆ ಊಟ ಆದಮೇಲಾದರೂ ಪ್ರತಿಯೊಬ್ಬರು ಕೂಡ ಮೊಬೈಲ್ನ ಸೈಡಿಗೆ ಇಟ್ಟು ಮಾತಾಡೋ ಅಂತ, ಎಲ್ಲರೂ ಮನೇಲಿ ಏನು ಕಷ್ಟ ಸುಖ ಇದೆ, ನಮ್ಮ ಮಕ್ಕಳು ಯಾವ ರೀತಿಯಲ್ಲಿ ಶೈಕ್ಷಣಿಕವಾಗಿ ಅಭಿವೃದ್ಧಿ ಆಗ್ತಿದ್ದಾರೆ, ಈ ದಿನ ಯಾವ ಮಕ್ಕಳ ಜೊತೆಗೆ ಅವರು ಬೆರೀತಾ ಇದ್ದಾರೆ, ಏನು ಮಾಡ್ಕೊಂಡ್ರು ಅನ್ನೋದ್ರ ಬಗ್ಗೆ ನಾವು ಗಮನ ಹರಿಸಿದ್ರೆ ನೀನು ಮಕ್ಕಳಲ್ಲಿ ಶೈಕ್ಷಣಿಕ ಅಭಿವೃದ್ಧಿ ಆಗಲಿ, ಒಂದು ಸಂಸ್ಕಾರ ಆಗಲಿ, ಎಲ್ಲದೂ ಒಂದು ಹೆಚ್ಚಾಗುತ್ತೆ. ಮತ್ತು ನಾವು ಮೊಬೈಲನ್ನು ಅಂದರೆ ಈಗ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟಕ್ಕೆ ಮಾತ್ರ ಯೂಸ್ ಮಾಡಬೇಕು. ಇದರಿಂದ ಎಲ್ಲರ ಬಾಂಧವ್ಯನೂ ಕೂಡ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ ಸರ್.
ನಮಸ್ತೆ.
ನಮಸ್ತೆ ಸರ್.